ನಮಸ್ಕಾರ ಎಲ್ಲರಿಗೂ. ನಮ್ಮ ತೋಟದಲ್ಲಿ ಕಲ್ಲಂಗಡಿ ಹಾಕಿದ್ದೀವಿ 1-2 ಎಕರೆ. ಅದನ್ನು ರಾತ್ರಿ ಸಮಯದಲ್ಲಿ ಕಾಯ್ಕೊಳ್ಳೋಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಟೈಮ್ ಬಂದು ಇವಾಗ 1, 1:30, 2 ಗಂಟೆ ಹತ್ತತ್ರ ಆಗಿದೆ. ನೋಡ್ತಿದ್ದೀರ ಸುತ್ತ ಎಷ್ಟು ಕತ್ತಲಿದೆ ಅಂತೇಳಿ. ನೋಡಿ, ಇದೇ ತೋಟ, ಕಲ್ಲಂಗಡಿ ತೋಟ ಇದು. ನೋಡ್ತಾ ಇರೋ ಸುತ್ತಲೂ ಕತ್ತಲೆ ಇದೆ. ಯಾರು ಬರ್ತಾರೆ ಯಾರು ಹೋಗ್ತಾರೆ ಒಂದೂ ಕಾಣ್ತಾ ಇಲ್ಲ. ಬರೀ ಲೈಟ್ ಬೆಳಕು ಮಾತ್ರ ಕಾಣಿಸ್ತಾ ಇದೆ. ಇನ್ನೇನಿನ್ನೊಂದು 10 ದಿನಕ್ಕೆ ಕಟಿಂಗ್ ಆಯ್ತದೆ ಇದು. ಆದ್ದರಿಂದ ಒಂದು 10 ದಿನ ಕಾಯ್ಕೊಳ್ಳೇಬೇಕು. ಜನರು ಬರ್ಬೋದು, ಹಂದಿ ಬರ್ಬೋದು, ಅಥವಾ ಆನೆಗಳು ಬರ್ಬೋದು, ಏನಾದರೂ ಬರ್ಬೋದು. ರೈತರಿಗೆ ಇಷ್ಟೆಲ್ಲ ಕಷ್ಟಪಡ್ತಾರೆ ರೈತರು. ಬೆಳಗ್ಗೆನೂ ತೋಟದಲ್ಲೆಲ್ಲ ಹೊಲದಲ್ಲೆಲ್ಲ ಕಷ್ಟಪಡಬೇಕು, ರಾತ್ರಿ ಸಮಯದಲ್ಲೂ ಕಾವಲು ಕಾಯಬೇಕು. ಅದು ಒಬ್ಬನೇ ಇದ್ದೀನಿ. ಮೊದಲೆಲ್ಲ ಹಿಂದೆ ರೈತರುಗಳೆಲ್ಲ ಒಗ್ಗೂಡ್ಕೊಂಡು 3 ಜನ 4 ಜನ ರೈತರೆಲ್ಲ ಸೇರಿ ಕಾವಲು ಕಾಯ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಅವ್ರವ್ರ ಕೆಲಸ ಅವ್ರಿಗಿರೋದ್ರಿಂದ ಏನೇ ಮಾಡಿದ್ರೂ ಸಿಂಗಲ್ಲಾಗೇ ಮಾಡಬೇಕು. ನೋಡಿ, ಹಣ್ಣುಗಳು ಕಲ್ಲಂಗಡಿ ಹಣ್ಣೆಲ್ಲ ನೋಡ್ತಾ ಇರ್ಬೋದು ನೀವು, ಕಾಣ್ತಾ ಇದೆಯಲ್ಲ ಇಲ್ಲಿ. ಏನೂ ಮಾಡೋಕ್ಕಾಗಲ್ಲ, ಇನ್ನೊಂದು 10 ದಿನ ಕಾಯ್ಕೊಳ್ಳೇಬೇಕು. 2 ತಿಂಗಳಿಂದ ಬೆಳೆದಿರೋ ಬೆಳೆ ಒಂದು ಸಾರಿ ಕಾಡು ಪ್ರಾಣಿಗಳೇನಾದ್ರು ಬಂತು ಅಂದರೆ ಅಕ್ಕಪಕ್ಕ ಹತ್ರದಲ್ಲಿ ಊರಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಜನಗಳು ಬರ್ಬೋದು. ನೋಡಿ, ಸುತ್ತಲೂ ಕತ್ತಲೆ, ಏನೂ ಕಾಣಿಸ್ತಾ ಇಲ್ಲ. ರೈತರು ನೋಡಿ ಎಷ್ಟೆಲ್ಲ ಕಷ್ಟಪಟ್ಟು ಬೆಳೆ ಬೆಳೀತಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದ್ರೂ ರೈತರಿಗೆ ಸರಿಯಾದ ಬೆಲೆ ಸಿಗಲ್ಲ. ಒಂದೊಂದು ಸರಿ ಮಾಡಿರೋ ಖರ್ಚು ಸಿಗಲ್ಲ, ಲಾಭ ಹೆಚ್ಚಾಗಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ರೈತರಿಗೆ 80% ಬರೀ ನಷ್ಟನೇ ಆಗ್ತಿರೋದು ಯಾವುದೇ ಬೆಳೆ ಹಾಕಿದ್ರು. ಆದ್ದರಿಂದ ಅಟ್ಲೀಸ್ಟು ಬಂದಿರೋ ಬೆಳೆನಾದ್ರೂ ಕಾವಲು ಮಾಡಲೇಬೇಕಾಗೈತೆ, ಏನು ಮಾಡೋಕ್ಕಾಗಲ್ಲ.
ಇರೋ ಬೆಳೆನಾದ್ರೂ ಕಾಪಾಡ್ಕೋಬೇಕು. ನನ್ನ ಬೈಕ್ ಅಲ್ಲಿ ನಿಲ್ಸಿದ್ದೀನಿ, ಈಗ ಬೈಕ್ ಹತ್ರ ಹೋಗ್ತಾಯಿದ್ದೀನಿ. ಹೋಗಿ ಸುಮ್ಮನೆ ಬೈಕ್ ಮೇಲೆ ಕೂತ್ಕೊಳ್ಳೋದು ಅಷ್ಟೇ, ನಿದ್ದೆ ಅಂತೂ ಮಾಡೋಕ್ಕಾಗಲ್ಲ. ನಮಸ್ಕಾರ ಎಲ್ಲರಿಗೂ.